ಒಂದು ಬೇಜಾರಂತೂ ಖಂಡಿತವಾಗ್ಲೂ ಇದೆ. ಆ್ಯಕ್ಚುಲಿ ಎರಡು ಥರ ಬೇಜಾರಿದೆ. ಒಂದು, ಆ, ದರ್ಶನ್ ಸರ್ ನಮ್ಮ ಜೊತೆಗೆ ಇವತ್ತಿಗೆ ಅವ್ರ ಬರ್ತ್ಡೇನ ನಾವಿಷ್ಟೆಲ್ಲ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಾಗ ಅಥವಾ ದೇವ್ರು ನನಗೊಂದು ಅವಕಾಶ ಕೊಟ್ಟಾಗ ಸೆಲೆಬ್ರೇಟ್ ಮಾಡೋದಕ್ಕೆ ಅವ್ರು ನಮ್ಮ ಜೊತೆನಲ್ಲಿ ಇಲ್ಲ ಅನ್ನೋದು ಒಂದು ಬೇಜಾರು. ಇನ್ನೊಂದು, ಎಲ್ಲರೂ ಪೋಸ್ಟ್ ಮಾಡ್ತಾ ಇದ್ದಾರೆ ದರ್ಶನ್ sir birthday, Darshan sir birthday, happy birthday sir ಅಂತ. ನನ್ನ ಹತ್ರ ಒಂದೂ ಫೋಟೋ ಇಲ್ಲ, ಅದೊಂದು ಬೇಜಾರು ನಿಜವಾಗ್ಲೂ ತುಂಬ. ಬೆಳಗ್ಗೆ ಅಂತೂ ನನಗೆ ಯೂಶಲಿ ಹನ್ನೆರಡು ಗಂಟೆಗೆ ನಾನು I make sure that I wish my ಏನಂತಾರಲ್ಲ people, so ಅವ್ರಿಗೆ ನನ್ನ ನನ್ನ ನನಗೆ ಇಷ್ಟ ಇರೋರಿಗೆ ನಾನು ವಿಶ್ ಮಾಡ್ಬೇಕಂತ ತುಂಬ ಆಸೆ ಪಡ್ತೀನಿ. ಅನ್ಫಾರ್ಚುನೇಟ್ಲಿ ನನ್ನ ಹತ್ರ ಫೋಟೋನೂ ಇಲ್ಲ, ಸಿಂಗಲ್ ಫೋಟೋಸ್ ಓಕೆ ಎಲ್ಲ ಇದು ಮಾಡಿ. ಇನ್ನೊಂದು ಯಾರೋ ಒಬ್ರು ಎಡಿಟ್ ತುಂಬ ಚೆನ್ನಾಗಿ ಮಾಡಿದರು, ದೇವರ ಮಡ್ಲಲ್ಲಿ ಅವರು ಮಲ್ಕೊಂಡಿರೋ ಥರ, ಅದೊಂದು ತುಂಬ ಇಷ್ಟ ಆಯಿತು ನನಗೆ. ಅದನ್ನು ತೆಗೆದ್ಬಿಟ್ಟು ಇವತ್ತು ನಾನು ಬರ್ತ್ಡೇಗೆ ಅಂತ ಶೇರ್ ಮಾಡಿದೆ. ಬಟ್ ಒಂದು ಫೋಟೋ ಇಲ್ಲ ಅನ್ನೋ ಒಂದು ಬೇಜಾರಂತೂ ನನಗೆ ಇವತ್ತು ತುಂಬ ಜಾಸ್ತಿ ಡೀಪಾಗಿ ಟಚ್ ಆಗೋಯ್ತು. ಅವ್ರಿಗೆ ಒಳ್ಳೇದಾಗಲಿ, ಆದಷ್ಟು ಬೇಗ ಅವ್ರು ಹೊರಗಡೆ ಬರಲಿ, ಒಳ್ಳೆ ಕೆಲಸಗಳನ್ನ ಮಾಡಲಿ. ಅವ್ರು ಒಳ್ಳೆ ಕೆಲಸಗಳಿಂದ ಭಾಳಷ್ಟು ಸಾವಿರಾರು ಜನ ಇನ್ಸ್ಪೈರ್ ಆಗಿದ್ದಾರೆ. ಸೊ ಇನ್ಸ್ಪೈರ್ ಆಗುವಂಥ ವಿಷಯಗಳನ್ನ ಅವ್ರು ಇನ್ನೂ ಹೆಚ್ಚಾಗಿ ಮಾಡಲಿ, ನಮಗೆ ಅವರನ್ನು ಆರಾಧಿಸೋಕ್ಕೆ ಇನ್ನೂ ಹೆಚ್ಚು ಅವಕಾಶ ಸಿಗಲಿ ಅಂತ ನಾನು ಪ್ರೇ ಮಾಡ್ಕೊಳ್ತೀನಿ. ಸೊ ಇವತ್ತು ನಾನು ಆ್ಯಕ್ಚುಲಿ ಬೇರೆ ಯಾರ್ದು ಹೆಸರು ಕೂಡ ತೊಗೊಂಡಿಲ್ಲ, ಬರೀ ದರ್ಶನ್ ಸರ್ ಅವರ ಹೆಸರಲ್ಲೇ ಪೂಜೆ ಮಾಡಿಸಿದ್ದು. ನನ್ನ ಹೆಸರನ್ನು ನಾನು ಹಾಕಿಸ್ಲಿಲ್ಲ, because ಇವತ್ತಿನ ಒಂದು ಪೂಜೆ ಅವ್ರಿಗೆ ಡೆಡಿಕೇಟೆಡ್ ಆಗಿರಲಿ ಅನ್ನೋದಕ್ಕೋಸ್ಕರ. ಇವತ್ತು ತುಂಬ ಜನ ಅಂದರೆ ಅವ್ರ ಅಭಿಮಾನಿಗಳಲ್ಲಿ ಬಹಳಷ್ಟು ಜನ ಬಹಳಷ್ಟು ಥರದಲ್ಲಿ ಪೂಜೆಗಳನ್ನ ಮಾಡಿಸ್ತಾರೆ, ಮಾಡಿಸ್ತಾ ಇದ್ದಾರೆ. ಒಂದು ಎರಡು ದಿವಸದಿಂದ ನಾವು ಅದನ್ನು ಅಪ್ಡೇಟ್ಸ್ ನೋಡ್ತಾನೆ ಇದ್ದೀವಿ. ನನ್ನ ಕೈಯಲ್ಲಿ ಮಾಡೋಕ್ಕಾಗುವಂಥ ಒಂದು ಸಣ್ಣ ಸಣ್ಣ ಕೆಲಸನ ನಾನು ಮಾಡುವಂಥ ಪ್ರಯತ್ನ ಮಾಡಿದ್ದು ಸಿನಿಮಾನ ರಿಲೀಸ್ ಮಾಡುವಂಥದ್ದು. ಪ್ರತಿ ವರ್ಷ ಅವರ ಬರ್ತ್ಡೇನ ನಾನು ಇನ್ನು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಸೆಲೆಬ್ರೇಟ್ ಮಾಡುವಂಥ ಅವಕಾಶ ದೇವರು ನನಗೆ ಕೊಡಲಿ ಅಂತ ಕೇಳ್ಕೊಳ್ತೀನಿ ಅಷ್ಟೆ. ಗೊತ್ತಿಲ್ಲ ನಮ್ಮ ಕೆಪಾಸಿಟಿಗಳು ಯಾವಾಗ್ಲೂ ಹೇಗಿರುತ್ತೋ, ಏನು ಮಾಡ್ಬೋದೋ, ಎಷ್ಟು ಮಾಡ್ಬೋದು ಅನ್ನೋದೇನೂ ಗೊತ್ತಿರಲ್ಲ. But may be next year ಅವರ ಬರ್ತ್ಡೇನ ಅವ್ರ ಜೊತೆನಲ್ಲೇ ನಿಂತು ಸೆಲೆಬ್ರೇಟ್ ಮಾಡುವಂಥ ಅವಕಾಶ ದೇವ್ರು ನನಗೆ ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ.
ಸಿನಿಮಾ ರಿಲೀಸ್ ಆಗಿದೆ, ಫ್ಯಾನ್ಸ್ ಮೊನ್ನೆ ನೀವು ಕೂಡ ಥಿಯೇಟರ್ ವಿಸಿಟ್ ಮಾಡಿದ್ರಿ, ನೆಕ್ಸ್ಟ್ ಲೆವೆಲ್ ಕ್ರೇಜ್ ಇತ್ತು ಅಲ್ಲಿ.
ಹೌದೌದು,
ಅಲ್ಲೆಲ್ಲ ಹೇಗಿತ್ತು ಫ್ಯಾನ್ಸ್ ಅಬ್ಬರ?
ಸಿಕ್ಕಾಪಟ್ಟೆ ಖುಷಿ ಆಯ್ತು. ನನಗೆ ಗೊತ್ತಿಲ್ಲ ಅಂದ್ರೆ ನಾನು ಯಾವತ್ತೂ ರೀ ರಿಲೀಸ್ ಸಿನಿಮಾನ ಇಷ್ಟು ವಿಜೃಂಭಣೆಯಿಂದ ಆಚರಿಸೋದು ನೋಡಿಲ್ಲ. ಅಂದ್ರೆ ಹೌದು, ರೀ ರಿಲೀಸ್ ಆಗಿದೆ ಅಂತ ಒಂದು ಯಾರ ಒಂದು ಫ್ಯಾನ್ ಆಗಿರ್ತೀವಿ, ಅವ್ರು ಹೋಗಿ ಒಂದು ಒಂದಷ್ಟು ಸಮಯ ಕೊಟ್ಟು ಅದನ್ನ ನೋಡುವಂತ ಏನಂತಾರಲ್ಲ ಕೆಲಸನ ಮಾಡ್ತೀವಿ ನಾರ್ಮಲ್ ಆಗಿ.
ಹೌದು
ಬಟ್ ಹಿಂಗೆ ಸಿನಿಮಾ ಹೊಸ ಸಿನಿಮಾ ರಿಲೀಸ್ ಆದಾಗ ರೊಚ್ಚಿಗೆದ್ದು ಡ್ಯಾನ್ಸ್ ಮಾಡ್ತಾರೆ, ಮತ್ತೆ ಫುಲ್ಲು ಅಭಿಮಾನನ ತೋರಿಸ್ತಾರೆ, ಪಟಾಕಿ ಹೊಡೆಯೋದಾಗಿರ್ಬೋದು, ಶಿಳ್ಳೆ ಹೊಡೆಯೋದಾಗಿರ್ಬೋದು.
ಹಾಂ
ಇದನ್ನ ನಾನು ಹೊಸ ಸಿನಿಮಾ ರಿಲೀಸ್ ಆದಾಗ ಅಥವಾ ಹೊಸದಾಗಿ ಇನ್ನೇನು ನಾವು ಒಬ್ರನ್ನ ಇಷ್ಟಪಡ್ತಾ ಇದ್ದೀವಿ ಅಥವಾ ಟ್ರೆಂಡಲ್ಲಿ ನೋಡ್ತಾ ಇದ್ದೀವಿ ಅಂತ ಅಂದಾಗ ಅವ್ರನ್ನ ಆ ಥರ ನೋಡುವಂಥದ್ದು ಇರುತ್ತೆ ಹೊಸ ಸಿನಿಮಾಗಳಿಗೆ. ಬಟ್ ಎಷ್ಟೊಂದು ಸತಿ ರೀ ರಿಲೀಸ್ ಆಗಿರೋ ಸಿನಿಮಾಗೂ ಅದೇ ಕ್ರೇಜ್ ಇದೆ ಅನ್ನೋದು. ಆ್ಯಂಡ್ ಕ್ರೇಜ್ ಬರೀ ಥಿಯೇಟ್ರಲ್ಲಿ ಮಾತ್ರ ಅಲ್ಲ, ಇಡೀ ಸೋಷಿಯಲ್ ಮೀಡಿಯಾ ತುಂಬಿಕೊಂಡಿದೆ.
ಹೌದು.
ನಾನು ಏನು ಓಪನ್ ಮಾಡಿದ್ರು ಕರಿಯ ರೀ ರಿಲೀಸ್ ಕ್ರೇಜ್ ಹೆಂಗಿದೆ ಅದು ಇದು ಬರೀ. ಅಂದರೆ ಒಂದು ಖುಷಿ ಏನಂತಂದರೆ ಅವರ ಬಹಳಷ್ಟು ಜನ ಫ್ಯಾನ್ಸ್ thank you Venky ma'am, ನೀವು ಸಿನಿಮಾ ರಿಲೀಸ್ ಮಾಡಿಸಿದ್ದಕ್ಕೆ ನಮಗೆ ತುಂಬ ಖುಷಿ ಆಯಿತು, ಬರ್ತ್ಡೇಗೆ ಗಿಫ್ಟ್ ಕೊಟ್ಟಂಗಾಯಿತು ಅಂತ. ನನಗೆ ನಿಜವಾಗ್ಲೂ ಅದು ತುಂಬ ಖುಷಿ ಕೊಟ್ಟಿದೆ. ಯಾಕೆ ಅಂದರೆ ಅವರು ಗೊತ್ತಿಲ್ಲ ನನಗೆ, ನನ್ನ ಅವ್ರನ್ನ ಯಾವಾಗ ಮೀಟ್ ಮಾಡ್ತೀನೋ, ಯಾವಾಗ ಮಾತಾಡಿಸ್ತೀನೋ, ಯಾವಾಗ ಅವ್ರ ಜೊತೆ ಸಿನಿಮಾ ಮಾಡ್ತೀನೋ, ಏನು ಏನೂ ಐಡಿಯಾ ಇಲ್ಲ. ಬಟ್ ಇವತ್ತೇನು ನಾನು ಮಾಡಿದ್ದು purely as a fan girl. So fan girl ಆಗಿ ಆ, ನಾನೇನೋ ಒಂದು ಮಾಡಿದ ಕೆಲಸನ ಉಳ್ದಿದ್ದ ಫ್ಯಾನ್ಸ್ ಇಷ್ಟಪಟ್ರಲ್ಲ, ಅದಕ್ಕಿಂತ ಮೆಚ್ಚುಗೆ ಇನ್ನೇನಿಲ್ಲ. It is just that ಅವರು ಒಂದು ದಿವಸ ಮೆಚ್ಕೊಳ್ಳಿ ಅನ್ನೋದು ನಾನು ಆಸೆ ಪಡ್ತೀನಿ ಅಷ್ಟೇ.
Thank you ma'am.
Thank you, thank you.